ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಚಂದ್ರೋದಯಕ್ಕೆ ಅಂಬುಧಿ ಹೆಚ್ಚುವುದಯ್ಯ, ಚಂದ್ರ ಕುಂದೆ ಕುಂದುವುದಯ್ಯ. ಚಂದ್ರಮಂಗೆ ರಾಹು ಅಡ್ಡ ಬಂದಲ್ಲಿ ಅಂಬುಧಿ ಬೊಬ್ಬಿಟ್ಟಿತ್ತೆ, ಅಂಬುಧಿಯ ಮುನಿ ಆಪೋಷಣವ ಕುಂಬಲ್ಲಿ ಚಂದ್ರಮನ ಅಡ್ಡ ಬಂದನೆ. ಆರಿಗಾರೂ ಇಲ್ಲ, ಕೆಟ್ಟವಂಗೆ ಕೆಳೆ ಇಲ್ಲ, ಜಗದ ನೆಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಅಪರೂಪವಾದ ವಚನ. ಅಂದರೆ ಈ ಜಗತ್ತಿನಲ್ಲಿ ಎಲ್ಲವೂ ಚೆನ್ನಾಗಿದ್ರೆ ಸಂಬಂಧಿಕರು, ಬಂಧುಗಳು, ಸ್ನೇಹಿತರು, ಆಪ್ತರು, ಎಲ್ಲವೂ ಎಲ್ಲ ಜನ ಸಿಗೋದು, ಎಲ್ಲ ಜನ ಗೌರವ ಕೊಡೋದು ಯಾವಾಗ ಅಂದ್ರೆ ಚೆನ್ನಾಗಿದ್ದಾಗ. ನುಕ್ಸಾನ ಹಾನಿ ಆದಾಗ, ಸೋತಾಗ ಬಾಯಿ ಮುಂದೆ ಕೈ ಇಟ್ಕೊಂಡು ನಿಧಾನ ಶಬ್ದ ಆಗ್ಲಾರ್ದಂಗ ಆಕಳಿಸ್ರಿ, ಅದನ್ನು ಹೇಳ್ಕೊಡ್ಬೇಕ. ಅದು ರೆಕಾರ್ಡ್ ಆಗತ್ತೆ ಮತ್ತೆ ನಿಮ್ಮ ಫೋನಲ್ಲಿ ಕಲ್ತ್ಕೋಬೇಕಾಗಲ್ಲ, ಕಾಮನ್ ಸೆನ್ಸ್ ಕಲ್ತ್ಕೊಳ್ಳಿ. ಅಂದ್ರೆ ಎಲ್ಲ ಚೆನ್ನಾಗಿದ್ದಾಗ ಮಾತ್ರ ಇವು ಬರ್ತಕ್ಕಂಥದ್ದು. ಕೆಟ್ಟಾಗ ಯಾರಿಗೆ ಯಾರು ಇಲ್ಲ ಅನ್ನೋದಕ್ಕೆ ಉದಾಹರಣೆ ಕೊಡ್ತಾರೆ ಬಸವಣ್ಣವರು. ಚಂದ್ರೋದಯಕ್ಕೆ ಅಂಬುಧಿ ಹೆಚ್ಚುವುದಯ್ಯ. ಅಂಬುಧಿ ಅಂದ್ರೆ ಸಮುದ್ರ, ಅಂಬು ಅಂದ್ರೆ ನೀರು, ಧಿ ಅಂದ್ರೆ ಸಂಗ್ರಹ, ಅಂಬುಧಿ ಅಂದ್ರೆ ನೀರಿನ ಸಾಗರ, ಸಮುದ್ರ. ಚಂದ್ರ ಯಾವಾಗ ಜಾಸ್ತಿ ಇರ್ತಾನೋ ಅಂದ್ರೆ ಚಂದ್ರೋದಯ ಆಗ್ತಿದ್ದಂಗೆ ಅಲೆಗಳು ಜಾಸ್ತಿ ಆಗ್ತವೆ. ಹುಣ್ಣಿಮೆ ದಿವಸ ಸಮುದ್ರದ ಮೊರೆತ ಬಹಳ ಜೋರಿರ್ತದೆ. ಅದಕ್ಕೆ ಸುನಾಮಿಗಳು ಅವು ಇವು ಬರೋದು ಸಾಮಾನ್ಯವಾಗಿ ಹುಣ್ಣಿಮೆ ಸುತ್ತಮುತ್ತ ಜಾಸ್ತಿ. ಆದ್ರಿಂದ ಇಲ್ಲಿ ಹೇಳ್ತಾರೆ ಚಂದ್ರೋದಯಕ್ಕೆ ಅಂಬುಧಿ ಹೆಚ್ಚುವುದು. ನೋಡಿ, ಅದು ಆಗಿನ ಕಾಲದಲ್ಲೂ ಬಳಕೆಯಲ್ಲಿತ್ತು. ಈಗ ವಿಜ್ಞಾನ ಅದನ್ನು ಪ್ರೂವ್ ಮಾಡಿದೆ. ಗುರುತ್ವಾಕರ್ಷಣ, ಇನ್ನು ಗುರುತ್ವಾಕರ್ಷಣವನ್ನು ವೈಜ್ಞಾನಿಕವಾಗಿ ಏನು ಹೇಳಿರಲಿಲ್ಲ. ಅಂದ್ರೆ ಏನು ಗ್ರಾವಿಟೇಷನ್ ಅನ್ನೋದು ಅವಾಗ ಇನ್ನು ಬಸವಣ್ಣವರ ಆದ ನಂತರ ನ್ಯೂಟನ್ ಹುಟ್ಟಿದ್ದು ಸುಮಾರು ಒಂದು 300-400 ವರ್ಷದ ನಂತರ, ಬಸವಣ್ಣವ್ರ ನಂತರ, ಅಥವಾ 400-450 ವರ್ಷದ ನಂತರ. ಅವಾಗ ಇನ್ನೂ ಗುರುತ್ವಾಕರ್ಷಣೆ ಕಲ್ಪನೆ ಇಲ್ಲ. ಆದ್ರೆ ಚಂದ್ರ ಬಂದಾಗ ಸಮುದ್ರ ಜಾಸ್ತಿ ಆಗುತ್ತೆ ಅನ್ನೋದು ಗೊತ್ತಿತ್ತು. ಚಂದ್ರೋದಯಕ್ಕೆ ಅಂಬುಧಿ ಹೆಚ್ಚುವುದಯ್ಯ, ಚಂದ್ರ ಕುಂದೆ ಕುಂದುವುದಯ್ಯ.
ಚಂದ್ರ ಕುಂದೆ ಅಂದ್ರೆ ಚಂದ್ರ ಕಡಿಮೆ ಆಗೋದು, ಕುಂದೋದಂದ್ರೆ ಕಡಿಮೆ ಆಗೋದು. ಚಂದ್ರ ಕುಂದೆ ಕುಂದುವುದಯ್ಯ ಅಂದ್ರೆ ಚಂದ್ರ ಹೆಂಗಿರ್ತಾನೋ ಹಂಗೆ ಅಲೆಗಳು ಜಾಸ್ತಿ ಆಗ್ತವೆ. ಚಂದ್ರ ಇಲ್ಲಿದ್ದಾಗ ಸಮುದ್ರ ಗದ್ದಲ ಜಾಸ್ತಿ ಇಲ್ಲ. ಅಮಾವಾಸ್ಯೆ ದಿವಸ ಸಮುದ್ರ ಸ್ವಲ್ಪ ಶಾಂತವಾಗೇ ಇರುತ್ತೆ ಅಂತ ಹೇಳ್ತಾರೆ. ನಾನು ಅಮಾವಾಸ್ಯೆ ದಿವಸ ನೋಡಿಲ್ಲ, ಒಟ್ಟು ಅಲೆಗಳು ನೋಡಿದ್ದೀನಿ, ಅಲೆಗಳ ಸಮುದ್ರಕ್ಕೆ ಇಳಿದಿದ್ದೀನಿ, ಸಮುದ್ರದಲ್ಲಿ ಸ್ನಾನ ಮಾಡಿದ್ದೀನಿ, ಆ ಅನುಭವ ಇದೆ. ಆದರೆ ಇದಂತೂ ಸತ್ಯ, ಚಂದ್ರನ ಆ ಏನು ಆಕರ್ಷಣೆ, ಚಂದ್ರನ ಆಕರ್ಷಣೆಯಿಂದ ಅಲೆಗಳು ಜಾಸ್ತಿ ಆಗೋದಂತೂ ಸತ್ಯ. ಚಂದ್ರೋದಯಕ್ಕೆ ಅಂಬುದಿ ಹೆಚ್ಚುವುದಯ್ಯ, ಚಂದ್ರ ಕುಂದೆ ಕುಂದುವುದಯ್ಯ. ಚಂದ್ರಮಂಗೆ ರಾಹು ಅಡ್ಡ ಬಂದಲ್ಲಿ ಅಂಬುದಿ ಬೊಬ್ಬಿಟ್ಟಿತ್ತೆ. ಈಗ ಮೊನ್ನೆ ಗ್ರಹಣ ಆಯ್ತಲ್ಲ, ಈಗ ಯಾವುದು ಯಾವ ಅಡ್ಡ ಬರುತ್ತೆ, ಯಾವ ಗ್ರಹಣ ಯಾವ ಸಂದರ್ಭದಲ್ಲಿ ಆಗುತ್ತೆ ಎಲ್ಲ ವಿಜ್ಞಾನ ದೂರದರ್ಶಕ ಯಂತ್ರದಿಂದ ನೋಡಿ ಕಂಡುಹಿಡಿಯುತ್ತೆ. ಭೂಮಿ ಮತ್ತು ಚಂದ್ರನ ಭೂಮಿ ಮತ್ತು ಅಲ್ಲ ಚಂದ್ರ ಮತ್ತು ಸೂರ್ಯನ ನಡುವೆ ಭೂಮಿ ಅಡ್ಡ ಬಂದಿತ್ತು ಅವಾಗ ಮೊನ್ನೆ ಗ್ರಹಣದಲ್ಲಿ. ಅಲ್ಲಿ ರಾಹು ಅಡ್ಡ ಬಂದಿರಲಿಲ್ಲ. ಆವತ್ತಿನ ಕಾಲಕ್ಕೆ ಒಂದೇ ಏನು ರಾಹು ಮತ್ತು ಕೇತು, ಸೂರ್ಯಗ್ರಹಣ ಆಗಲಿ ಚಂದ್ರಗ್ರಹಣ ಆಗಲಿ, ಅಲ್ಲಿ ಯಾವುದೇ ಗ್ರಹ ಅಡ್ಡ ಬಂದರೂ ಕೂಡ ರಾಹು ಕೇತು ಅಡ್ಡ ಬರ್ತಾರೆ, ಇನ್ನು ನುಂಗ್ತಾರೆ ಅಂತ ತಿಳ್ಕೊಂಡಿದ್ರು. ಬಸವಣ್ಣವ್ರು ನಿಜವಾಗಿ ಎಂಥ ಅದ್ಭುತ ವಿಜ್ಞಾನ ಹೇಳಿದಾರಂದ್ರೆ, ಅವತ್ತಿನ ಕಾಲಕ್ಕೆ ಅಡ್ಡ ಬರುತ್ತೆ, ನುಂಗೋದಲ್ಲ ಅಂತ. ಇವತ್ತಿಗೂ ಎಷ್ಟೋ ಜನ ಗ್ರಹಣ ಹಿಡಿಯೋದು ವಿಮೋಚನೆ ಆಗೋದು ಅಂತಾನೆ ಬಳಸ್ತಾರೆ. ಗ್ರಹಣ ವಿಮೋಚನೆ ಆಗೋದು, ಬಿಡೋದು. ಇನ್ನು ಸಾಂಪ್ರದಾಯಿಕವಾಗಿ ಜನ ನಂಬಿದ್ದೇನಂದ್ರೆ ಚಂದ್ರ ನುಂಗ ಹಾಕ್ಬಿಡ್ತಾನೆ, ಸೂರ್ಯ ನುಂಗ, ರಾಹು ಸೂರ್ಯ ನುಂಗ ಹಾಕ್ಬಿಡ್ತಾನೆ. ಇಲ್ಲ, ಅಡ್ಡ ಬರೋದಷ್ಟೇ, ಅದು ಸತ್ಯ. ನುಂಗೋದಲ್ಲ, ಅಡ್ಡ ಬರೋದು. ಅದಕ್ಕೆ ಚಂದ್ರಮಂಗೆ ರಾಹು ಅಡ್ಡ ಬಂದಲ್ಲಿ ಅಂಬುದಿ ಬೊಬ್ಬಿಟ್ಟಿತ್ತೆ ಅಂದ್ರೆ ನಾನು ಚಂದ್ರನ್ ಬಿಡು, ಯಾಕೆ ಅಡ್ಡ ಬರ್ತೀಯಾ ಅಂತೇಳಿ ಅಂಬುದಿ ಕೇಳೋದಿಲ್ಲ. ಅದು ಪ್ರಕೃತಿ. ಅಂಬುದಿ ಚಂದ್ರಂಗೆ ಅಂಬುದಿ ಗೊತ್ತಿಲ್ಲ, ಅಂಬುದಿ ಚಂದ್ರ ಗೊತ್ತಿಲ್ಲ, ಗೊತ್ತಾಯ್ತಲ್ವಾ? ಅಂದ್ರೆ ಉದಾಹರಣೆ ಕೊಡ್ತಾರೆ, ಅದು ಉಪಮಾಲಂಕಾರ ಅಂತ ಕರೀತಾರೆ. ಅದಕ್ಕೆ ಉಪಮಾಲಂಕಾರ ಅಂತ ಕರೀತಾರೆ. ಹೋಲಿಕೆ ಕೊಡೋದು. ಚಂದ್ರಮಂಗೆ ಏನು ಚಂದ್ರಮ ಬೊಬ್ಬಿಟ್ಟು, ರಾಹು ಅಡ್ಡ ಬಂದಾಗ ಅಂಬುದಿ ಬೊಬ್ಬಿಟ್ಟಿದ್ದೆ. ಬೊಬ್ಬಿಟ್ಟಿದ್ರೆ ಕೂಗಾಡತ್ತಾ ಇಲ್ಲ. ಚಂದ್ರ ಇಲ್ಲಿದ್ರೆ ಇನ್ನೂ ಶಾಂತವಾಗೇ ಇರುತ್ತೆ.
ಅಂಬುಧಿಯ ಮುನಿ ಆಪೋಷಣವ ಕೊಂಬಲ್ಲಿ ಚಂದ್ರಮನಡ್ಡ ಬಂದನೆ. ಅಗಸ್ತ್ಯ ಮುನಿ ಅಂಬುಧಿಯನ್ನ ಕುಡಿದ್ಬಿಟ್ಟ ಅಂತ ಕಥೆ ಬರ್ತದೆ. ಯಾಕೆ ಕುಡ್ದ ಗೊತ್ತಿಲ್ಲ, ನನಗೂ ಆ ಕಥೆ ಗೊತ್ತಿಲ್ಲ. ಆದ್ರೆ ಇಂತಹ ಅಸಾಧ್ಯ ಸಾಧನೆಗಳು ಬರೇ ಭಾರತದಲ್ಲಿ ಮಾತ್ರ ಇರೋದು. ಒಬ್ಬ ಮುನಿ, ಅವನೆಂತಹ ಸಿದ್ಧಪುರುಷ, ಅಣಿಮಾದಿ ಅಷ್ಟಸಿದ್ಧಿ ಇದ್ರೂ ಕೂಡ ಸಮುದ್ರವನ್ನು ಸಂಪೂರ್ಣವಾಗಿ ಕುಡಿದು ಮುಗ್ಸಕ್ ಸಾಧ್ಯವಾ ಅಂತ ಯಾರು ಕೇಳಲಿಲ್ಲ, ಯಾರು ಕೇಳಲಿಲ್ಲ. ಎಲ್ಲರೂ ಕತೆ ಹೇಳಿದ್ರು, ಎಲ್ಲರೂ ಹ್ಞೂ ಅನ್ಕೊಂತ ಬಂದ್ರು. ಇವಾಗ ವಿಜ್ಞಾನದ ಕಾಲದಲ್ಲಿ ಗೊತ್ತಾಗ್ತಾ ಇದೆ. ಮತ್ತೆ ಈಗ ಪಾಶ್ಚಿಮಾತ್ಯ ಮತ್ತು ಪೌರಾತ್ಯರು ಕೂಡ್ಕೊಂಡ್ರು. ಪಾಶ್ಚಿಮಾತ್ಯರಲ್ಲಿ ಇಂಥ ಕಲ್ಪನೆಗಳಿಲ್ಲ, ಇಂಥ ಪವಾಡಗಳು ನಡೆಯೋದಿಲ್ಲ ಅಲ್ಲಿ. ಅದರ ಅರ್ಥ ನಮ್ಮಲ್ಲೂ ಕೂಡ ಅಕ್ಷರಶಃ ಅದೇ ತರ ನಡೆದಿದೆ. ನುಂಗಾಕ್ಬಿಟ್ಟಿದ್ದ ಸಮುದ್ರನ ಆಮೇಲೆ ಸಮುದ್ರನ ಬಿಡುಗಡೆ ಮಾಡ್ದ ಅಂತ ಅಲ್ಲ, ಏನೋ ಸಂಕೇತ ಇಟ್ಟಿರ್ತಾರೆ ಅದರಲ್ಲಿ, ಸಾಂಕೇತಿಕತೆ ಇರ್ತದೆ ಕಥೆಯಲ್ಲಿ. ಪ್ರತಿಯೊಂದು ಕಥೆಯಲ್ಲಿಯೂ ಸಾಂಕೇತಿಕತೆ ಇರ್ತದೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ಕಥೆಯ ಹಿನ್ನೆಲೆ ಗೊತ್ತಾದ್ರೆ ನಮಗೆ ಗೊತ್ತಾಗತ್ತೆ. ಆದ್ರೆ ನಮ್ಮ ಹಿರಿಯರು ಭಕ್ತಿಜೀವಿಗಳು ಏನ್ ಮಾಡ್ಬಿಟ್ರು ಅಂದ್ರೆ ಪ್ರಶ್ನೆನೇ ಮಾಡಬೇಡಿ ಅಂತ ಬಂದ್ಬಿಟ್ರು. ಈಗ ಹನುಮಂತನ ಬಾಲ ಇತ್ತ ನಿಜವಾಗಿ? ಒಂದ್ ವೇಳೆ ಹನುಮಂತನ ಬಾಲ ಇದ್ದಿದ್ರೆ ಎಲ್ರಿಗೂ ಬಾಲ ಇರ್ಬೇಕಾಗಿತ್ತು ಮನುಷ್ಯರಿಗೆ. ಯಾಕಂದ್ರೆ ಹನುಮಂತ ಸಂಸ್ಕೃತ ಮಾತಾಡ್ತಿದ್ದ ಅಂತ ಬರೀತಾನೆ ವಾಲ್ಮೀಕಿ. ಅಂದ್ರೆ ಹನುಮಂತನ ಮನುಷ್ಯರ ಲೆಕ್ಕಕ್ಕೆ ಇಟ್ಟಿದ್ದಾನೆ. ಕನ್ನಡ ಸಂಸ್ಕೃತ ಮಾತಾಡ್ತಿದ್ದ, ರಾಮನ ಜೊತೆ ಗೆಳೆತನ ಮಾಡ್ದ, ರಾಮನಿಗೆ ಬಂಟನಾಗಿದ್ದ ಅಂತೆಲ್ಲ ಬರೀತಾನೆ. ಮತ್ತೆ ಆವಾಗ ಕೋತಿ, ಹನುಮಂತ ಕೋತಿನೇ ಆಗಿದ್ರೆ, ಆಗಿನ ಕೋತಿಗಳಿಗೆ ಸಂಸ್ಕೃತ ಬಂದಿದ್ರೆ, ಈಗಿನ ಕೋತಿಗಳ ಯಾರು ಮಾತಾಡಿದವ, ಇಂಗ್ಲಿಷ್ ಯಾರು ಮಾತಾಡಿದವ, ಕನ್ನಡ ಯಾರು ಮಾತಾಡಿದವ? ಏನೂ ಇಲ್ಲ. ಹನುಮಂತ ಕೋತಿ ಅಲ್ಲ, ಜಾಂಬವಂತ ಕರಡಿ ಅಲ್ಲ, ಅವರೆಲ್ಲ ಕಪಿಧ್ವಜರು, ಕರಡಿ ಧ್ವಜರು. ಅಂದ್ರೆ ಆಗ ಟ್ರೈಬ್ಸ್ ಅಂತ ಏನಿಗೆ ಅಂತಾರೆ, ಬುಡಕಟ್ಟಿನ ಜನ. ಅವರು ತಮ್ಮ ತಮ್ಮ ಜನರನ್ನ ಗುರುತಿಸ್ಕೊಳ್ಳೋಕ್ಕೋಸ್ಕರವಾಗಿ ಧ್ವಜ ಇಟ್ಕೊಂತ ಇದ್ರು. ಈಗ ಹೆಂಗ್ ರಾಷ್ಟ್ರಧ್ವಜಗಳು ಅಂತ ಇರ್ತಾವಲ್ಲ, ಹಂಗೆ ಅವಾಗ ಬುಡಕಟ್ಟಿನ ಜನ ಗುರುತಿಸೋದಕ್ಕೆ ಧ್ವಜಗಳಿರ್ತಿದ್ವು. ಈ ಆಂಜನೇಯ, ಸುಗ್ರೀವ, ವಾಲಿ ಇವರೆಲ್ಲ ಒಂದು ಜನಾಂಗಕ್ಕೆ ಸೇರಿದಂಥವ್ರು. ಅದನ್ನ ಅವರು ಕಪಿಗಳು ಅಂತಾನೆ ಕರೆದ್ರು, ಕಪಿ ಧ್ವಜರನ್ನ. ಅವ್ರು ಕರೀಲಿ, ಆದ್ರೆ ವಾಲ್ಮೀಕಿ ಕೂಡ ಒಬ್ಬ ಜಾಣ ಇದ್ದು ಅಷ್ಟೆಲ್ಲ ದೊಡ್ಡ ಕಾವ್ಯ ಬರೆದು ಸೇಮ್ ಲಂಕಾದಾನ ಮಾಡ್ಬೇಕಾದ್ರೆ ಬಾಲಕ್ ಬೆಂಕಿ ಹಚ್ಚಿದ್ರೆ ಲಂಕಾದಾನ ಆಯ್ತು ಅಂತ ಬರೆದ್ಬಿಟ್ಟ. ಕಲ್ಪನೆ ಅಷ್ಟೇ, ಅದು ವಾಸ್ತವಿಕ ಅಲ್ಲ, ವಾಸ್ತವಿಕ ಅಲ್ಲ. ಯಾಕೆ ಬಾಲನೇ ಇಲ್ಲ ಅಂದಾಗ ಹಚ್ಚೋದಿಲ್ಲ ಬಂತು.
ಆ ಸಮುದ್ರ ದಾಟಿರ್ಬೋದೇನೋ, ಯಾವ ರೂಪದಲ್ಲಿ ಹೋದ್ನೋ ಅದೆಲ್ಲ. ಅಂದ್ರೆ ಈ ಕಾವ್ಯಗಳನ್ನ ಅಲ್ಲಿ ಬರ್ತಕ್ಕಂಥ ಉದಾಹರಣೆಗಳನ್ನ ಹೊರಗೆ ಹಚ್ಚಿದ್ರೆ, ವಿಜ್ಞಾನದ ಹೊರಗೆ ಹಚ್ಚಿದ್ರೆ ನಿಲ್ಲಲ್ಲ. ವಿಜ್ಞಾನದ ಮುಂದೆ ಹೊರಗೆ ಹಚ್ಚಬೇಡ್ರಿ, ಅದಕ್ಕೆ ಸುಮ್ಮನೆ ನಂಬ್ರಿ ಅಂತ ಹೇಳ್ತು ಸಾಂಪ್ರದಾಯಿಕ ಧರ್ಮ. ಸುಮ್ಮನೆ ಹೇಳಿದ್ದನ್ನು ನಂಬ್ರಿ, ಅದರಿಂದ ಭಕ್ತಿ ಬೆಳೆಸ್ಕೊಳ್ಳಿ, ಆನಂದವಾಗಿರಿ. ಇಲ್ಲ, ಈಗಿನ ಹುಡುಗರು ಅದಕ್ಕೆ ಯಾಕೆ ದೇವರಿಂದ ದೂರ ಆಗ್ತಿದ್ದಾರೆ, ಧರ್ಮದಿಂದ ದೂರ ಆಗ್ತಿದ್ದಾರೆ ಅಂದ್ರೆ, ಇಂಥ ಕತೆಗಳನ್ನ ಹೇಳಕ್ ಹೋದ ಕೂಡಲೇ ಅವ್ರು ತೆಗಿರಿ ನಿನ್ ಕತೆ ತಗೊಂಡು ಬಿಸಾಕ್ರಿ ಆ ಕಡೆ ಅಂತ. ಗೊತ್ತಾಯ್ತಲ್ವಾ? ಅದಕ್ಕೆ ಮಕ್ಕಳಿಗೆ ನಾವು ನೀತಿ ಶಿಕ್ಷಣವನ್ನು ಕಲಿಸುವಾಗ ಕಥೆಯ ಹಿಂದೆ ಇರ್ತಕ್ಕಂಥ ತತ್ವವನ್ನು ಹೇಳಬೇಕು, ಸಂಕೇತಗಳನ್ನು ಹೇಳಬೇಕು ಹೊರತು ಸುಮ್ಮನೆ ನೀನ್ ನಂಬು ಅಂತಂದ್ರೆ ಹುಡುಗರು ನಂಬಲ್ಲ, ಆ ಕತೆ ಲಕ್ಷಣ ಕೊಡಲ್ಲ. ಅವ್ರು ಹೆಂಗೋ ಒಟ್ಟು ಸಿಕ್ಕ ಸಂಸ್ಕಾರದ ಮೇಲೆ ಭಕ್ತಿ ಇದೆಯೋ ಬಿಟ್ಟಿದೆಯೋ ರೂಪಿಸ್ಕೊಳ್ತಾರೆ. ಹಾಗೆ ಇದು ಒಂದು ಕಥೆ ಕೂಡ. ಮುನಿ ಸಮುದ್ರವನ್ನು ಕುಡ್ದ ಅಂತಕ್ಕಂಥದ್ದು ಅದು ಕಲ್ಪಿತ ಇರ್ಬೋದು ಅಂತ ಅನ್ಸುತ್ತೆ, ಆ ಥರ ಕುಡಿಯಕ್ ಸಾಧ್ಯ ಇಲ್ಲ. ಬಸವಣ್ಣವ್ರ ಜೀವನದಲ್ಲೂ ಹೇಳ್ತಾನೆ ಹರಿಹರ, ಬಸವಣ್ಣವ್ರ ಮೇಲೆ ಆರೋಪ ಕೊಟ್ರಂತೆ ಕೊಂಡಿ ಮಂಚಣ್ಣಾದಿಗಳು, ಏನಂತಂದ್ರೆ ಬಿಜ್ಜಳನ ಭಂಡಾರ ದುರುಪಯೋಗ ಆಗ್ತಾ ಇದೆ, ಅನುಭವ ಮಂಟಪಕ್ಕೆ ಮಹಾಮನೆಗೆ ಎಲ್ಲ ಖರ್ಚಾಗ್ತಾ ಇದೆ, ಆಗ ಬಿಜ್ಜಳನ ಹಂಗು ನನಗಿಲ್ಲ, ಆ ಹಣ ನನಗೆ ಬೇಕಾಗಿಲ್ಲ, ನಾನು ಅದರಲ್ಲಿ ದುರುಪಯೋಗ ಮಾಡ್ಕೊಂಡಿಲ್ಲ ಅಂತ ಹೇಳಿ ಲೆಕ್ಕ ತೋರಿಸ್ ಲೆಕ್ಕ ತೋರಿಸ್ ಅಂತ ಕೇಳ್ತಾನೆ ಬಿಜ್ಜಳ. 11 ದಿನ ಸೂರ್ಯ ಮುಳುಗಕ್ಕೆ ಬಿಡ್ಲಿಲ್ಲ ಒಂದು ಬಸವಣ್ಣ. ಹರಿಹರ ಬರೀತಾನೆ, ಪವಾಡ ಬರೀತಾನೆ, 11 ದಿನ ಸೂರ್ಯ ಮುಳುಗಲೇ ಇಲ್ವಂತೆ, ಅಂದ್ರೆ ಎಲ್ಲ ಭಂಡಾರದ ಲೆಕ್ಕ ಎಲ್ಲ ಪೂರ ಒಪ್ಪಿಸ್ಬಿಟ್ರು ಅಂತ ಬರೀತಾನೆ. ಅಂದ್ರೆ ಇದರ ಅರ್ಥ ಏನು? 11 ದಿನ ಸೂರ್ಯ ಮುಳುಗದೆ ಈ ಜಗತ್ತಿನಲ್ಲಿ ಯಾವತ್ತಾದ್ರೂ ಅಂತ ಘಟನೆ ನಡೆದಿದೆಯಾ? ನಡೆದಿಲ್ಲ. ಬಸವಣ್ಣವ್ರ ವಿಷಯದಲ್ಲಿ ಬರ್ದೇ ಹರಿಹರ ಅಂತ ಹೇಳ್ಬಿಟ್ಟು ನಾವು ಅದನ್ನ ನಂಬ್ಕೊಳಕ್ ಸಾಧ್ಯ ಇಲ್ಲ. 11 ದಿನ ಸೂರ್ಯ ಮುಳುಗದೆ ಹೋದ್ರೆ ಭೂಮಿ ನಿಂತಂಗೆ ಆಯ್ತು. ಭೂಮಿ ನಿಲ್ತಪ್ಪ ಅಂತಂದ್ರೆ ಮುಗೀತು, ಅಲ್ಲಿಗೆ ಮನುಷ್ಯ ಪ್ರಳಯ ಆದ ಪ್ರಳಯ. 11 ದಿನ ಸೂರ್ಯ ಇದ್ರೆ ಯಾರು ಇಲ್ಲಿ ಎಲ್ಲ ಸುಟ್ಟು ಹೋಗ್ಬಿಡ್ತಾರೆ, ಸುಟ್ಟು ಭಸ್ಮ ಆಗ್ತಾರೆ. ಅದರ ಅರ್ಥ 11 ದಿನಗಳಲ್ಲಿ ತೋರಿಸಬಹುದಾದ ಲೆಕ್ಕವನ್ನ ಸೂರ್ಯಾಸ್ತ ಆಗದ್ರೊಳಗೆ ತೋರಿಸಿ ಮುಗಿಸಿರ್ಬೋದು ಬಸವಣ್ಣ. ಬಿಜ್ಜಳನ್ನ ಹೌದು ಅನ್ಸಿರ್ಬೋದು. ಅಷ್ಟು ಉತ್ಪನ್ನವನ್ನ ಸಂಪೂರ್ಣವಾಗಿ ಹಣ ಹೇಗಿತ್ತು ಹಾಗೇ ಇದೆ ನೋಡು ಅಂತ ಹೇಳಿ ತೋರಿಸಿರ್ಬೋದು. ಅದಕ್ಕೆ ಈ ತರ ಕವಿ ಬರದ, ಅದನ್ನ ನಾವು ವಾಸ್ತವಿಕತೆಯನ್ನು ತಿಳ್ಕೋಬೇಕು. ಹಾಗೆ ಒಟ್ಟು ಇಲ್ಲಿ ಬಸವಣ್ಣವರು ಕೊಡ್ತಿರೋ ಉದಾಹರಣೆ ಏನಪ್ಪಾ ಅಂದ್ರೆ, ಅಂಬುಧಿಯನ್ನು ಮುನಿ ಕುಡಿದಾಗ, ಸಮುದ್ರವನ್ನು ಕುಡಿದಾಗ ಆಗ ಚಂದ್ರಮ ಅಡ್ಡ ಬರಲಿಲ್ಲ, ಬರಕ್ ಸಾಧ್ಯವೂ ಇಲ್ಲ.
ಅದಕ್ಕೆ ವಿಜ್ಞಾನನೂ ಕೂಡ ಒಂದು ಧರ್ಮನೇ. ಇವಾಗ ವಿಜ್ಞಾನದ ಧರ್ಮದಿಂದ ಭಕ್ತಿ ಕಡಿಮೆ ಆಗಿರ್ಬೋದು, ಎಲ್ಲರಲ್ಲೂ ಏನು ಕಡಿಮೆ ಆಗಿಲ್ಲ. ವಿಜ್ಞಾನಿಗಳಲ್ಲೂ ಭಕ್ತಿ ಇದೆ, ನೈತಿಕತೆ ಇದೆ. ವಿಜ್ಞಾನಿಗಳು ಒಳ್ಳೆಯವರಿದ್ದಾರೆ, ತುಂಬಾ ಜನ ಒಳ್ಳೆಯವರಿದ್ದಾರೆ, ರಾಷ್ಟ್ರಪ್ರೇಮಿಗಳಿದ್ದಾರೆ. ವಿಜ್ಞಾನಿಗಳೆಲ್ಲ ಕೆಟ್ಟವರು ಅಂತ ಯಾರು ಭಾವಿಸ್ಬೇಕಾಗಿಲ್ಲ. ಅವರು ಶ್ರಮ ಪಡ್ತಾ ಇದ್ದಾರೆ, ಅವರು ನಮಗಾಗಿ. ಈಗ ಒಬ್ಬ ಅಂತರಿಕ್ಷದಲ್ಲಿ ಹೋಗಿ ಸುನೀತಾ ವಿಲಿಯಮ್ಸ್ 9 ತಿಂಗಳಿರ್ಬೇಕಾದ್ರೆ ಅಲ್ಲಿ ಸ್ವಾರ್ಥ ತ್ಯಾಗ ಮಾಡಿದರೆ, ತನ್ನ ದೈಹಿಕ ಸುಖಗಳನ್ನು ತ್ಯಾಗ ಮಾಡಿದರೆ ಮಾತ್ರ ಆಕೆ ಇರ್ಲಿಕ್ಕೆ ಸಾಧ್ಯ. ಶುಭಾಂಶು ಶುಕ್ಲ ಅವನ ತಂಡದವರು 15 ದಿವಸ ಹೋಗ್ಲಿ, 20 ದಿವಸ ಹೋಗ್ಲಿ, ಅಲ್ಲಿ ಹೋಗಿ ಯಶಸ್ವಿಯಾಗಿ ಬರ್ತಾರೆ ಅನ್ನೋದು ಗ್ಯಾರಂಟಿ ಇರಲಿಲ್ಲ. ಅಂದ್ರೆ ಯಾವಾಗ ಏನು ಅಪಘಾತಗಳಾಗುತ್ತೋ, ಏನು ಸುಟ್ಟು ಹೋಗ್ತಾರೋ ಗೊತ್ತಿಲ್ಲ. ಕಲ್ಪನಾ ಚಾವ್ಲಾ ಸುಟ್ಟಿದ್ದೆಲ್ಲವೂ ಗೊತ್ತಿದೆ. ಆದರೂ ಜೀವನವನ್ನು ಪಣಕ್ಕಿಟ್ಟು ಹೋದ್ರಲ್ಲ, ಅದೊಂದು ದೊಡ್ಡ ತ್ಯಾಗನೇ. ಮತ್ತು ಅವರು ಋಷಿಗಳೇ, ವಿಜ್ಞಾನಿಗಳು ಒಂದು ರೀತಿ ಋಷಿಗಳೇ. ಆದ್ರಿಂದ ವಿಜ್ಞಾನ ಧರ್ಮವನ್ನು ನಾವು ಒಪ್ಕೋಬೇಕು. ಹಿಂದಿನ ಕಾಲದಲ್ಲಿ ಅದು ಮೌಲ್ಯ ಆಗಿತ್ತು, ಪುರಾಣದ ಕಥೆಗಳೇ ಮೌಲ್ಯ ಆಗಿದ್ದು, ಆವಾಗ ಅವ್ರು ಹೇಳ್ಕೊಳ್ಳಿ. ಆದ್ರೆ ವಿಜ್ಞಾನ ತೋರಿಸ್ಕೊಟ್ಟಿದೆ, ಚಂದ್ರ, ಸೂರ್ಯ ಚಂದ್ರನು ಗ್ರಹ ಅಂತ ಹೇಳ್ಬಿಟ್ಟಿದ್ರು ಪಂಚಾಂಗದಲ್ಲಿ. ಇವತ್ತಿಗೂ ಸೂರ್ಯ ಚಂದ್ರ ಗ್ರಹ ಅಂತಾನೆ ಹೇಳ್ತಾರೆ. ಅದಕ್ಕೆ ಮತ್ತೇನೇನೇನೋ ಸ್ಪಷ್ಟೀಕರಣ ಕೊಡಕ್ ಹೋಗ್ತಾರೆ, ಅದ್ರ ಅಗತ್ಯ ಇಲ್ಲ. ಒಪ್ಕೊಳ್ಬೇಕು. ಸೂರ್ಯ ನಕ್ಷತ್ರ, ಚಂದ್ರ ಉಪಗ್ರಹ ಅಂತ ಒಪ್ಕೊಳ್ಳೋದ್ರಲ್ಲಿ ಏನು, ಅದರಲ್ಲೇನು? ಅದಕ್ಕೆ ಬಸವಣ್ಣವ್ರ ತತ್ವ ನಮ್ಗೆ ಯಾಕೆ ಸಂತೋಷ ಕೊಡುತ್ತೆ ಅಂದ್ರೆ, ನೀನು ಯಾರು ಹೇಳಿದ್ದೆಲ್ಲ ಒಪ್ಕೋಬೇಕು ಅಂತ ಏನು ಅವರು ನಮಗೆ ಕಟ್ಟಾಜ್ಞೆ ಮಾಡಲ್ಲ. ಬೈಬಲಲ್ಲಿ ಇವತ್ತಿಗೂ ಭೂಮಿ ಸುತ್ತ ಸೂರ್ಯ ಸುತ್ತಾನೆ ಅಂತ ಹೇಳ್ತಾರೆ. ಅವರಲ್ಲೂ ವಿಜ್ಞಾನಿಗಳಾಗಿರೋರು ಅವರಲ್ಲೇ ಜಾಸ್ತಿ, ಸಾಂಪ್ರದಾಯಿಕರು ಇನ್ನೂ ಹಂಗೆ ಇಟ್ಕೊಂಡಿದ್ದಾರೆ. ಇಲ್ಲ, ಬದಲಾಯಿಸ್ಕೊಳ್ಬೇಕು, ಅದ್ರಲ್ಲಿ ಏನು ತಪ್ಪೇನಿಲ್ಲ. ಅದ್ರ ಅರ್ಥ ಬೈಬಲ್ ತಿದ್ರಿಂದ ನಾನು ಹೇಳಲ್ಲ, ಪುಸ್ತಕ ತಿದ್ದು ಅಗತ್ಯವಿಲ್ಲ. ಆದ್ರೆ ಸತ್ಯ ಮಾತ್ರ ಗೊತ್ತಿರಲಿ, ಅದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಹೀಗೆ ಅದು ಬಸವಣ್ಣವ್ರು ಹೇಳ್ಬೇಕಾದ ತತ್ವ ಏನಪ್ಪಾ ಅಂದ್ರೆ, ಆರಿಗಾರು ಇಲ್ಲ, ಕೆಟ್ಟವಂಗೆ ಕೆಳೆ ಇಲ್ಲ, ಜಗದ ನೆಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವ. ಪರಮಾತ್ಮನೇ ಎಲ್ಲರಿಗೂ ಆಶ್ರಯ, ಪರಮಾತ್ಮನೇ ಎಲ್ಲರಿಗೂ ಬಂಧು ಬಳಗ. ಕಷ್ಟ ಕಾಲದಲ್ಲಿ ನಷ್ಟವಾದಾಗ ನಮ್ಮ ಜೀವ ಹೋಗೋ ಪ್ರಸಂಗದಲ್ಲೂ ಅದನ್ನ ಕಾಪಾಡ್ತಕ್ಕಂಥದ್ದು, ಅಥವಾ ಜೀವವನ್ನ ತೆಗೆದು ಈ ದೇಹದಿಂದ ತೆಗೆದು ಮತ್ತೊಂದು ಒಳ್ಳೆ ದೇಹವನ್ನ ಕೊಡುವಂತಹ ಶಕ್ತಿ ಇರೋದು ಪರಮಾತ್ಮನ ಒಬ್ಬನಿಗೆ. ಹುಟ್ಟು ಸಾವಿಗೆ ಕಾರಣ ಆದಂಥವನು ಅವನೇ, ಆ ಪರಮಾತ್ಮನೇ. ಆದ್ರಿಂದ ಅವನು ಎಲ್ಲರ ಬಂಧು, ಎಲ್ಲರ ತಂದೆ, ಎಲ್ಲರ ತಾಯಿ. ಇದನ್ನು ಹೇಳೋದಕ್ಕೆ ಬಸವಣ್ಣವರು ಈ ವಚನದ ದೃಷ್ಟಾಂತವನ್ನು ಬಳಸ್ಕೊಂತಾರೆ. ಅಲ್ಲಿ ಕೇವಲ ದೃಷ್ಟಾಂತವನ್ನು ದೃಷ್ಟಾಂತವನ್ನಾಗಿ ಮಾತ್ರ ತಿಳ್ಕೋಬೇಕು. ವಿಜ್ಞಾನದ ಸತ್ಯವನ್ನು ಕೂಡ ನಾವು ವೈಜ್ಞಾನಿಕ ಸತ್ಯವನ್ನು ತಿಳ್ಕೊಂಡಿರ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.